Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಮಂತ್ರಿಗಳನ್ನು ಕರೆಯಿಸಿ ಶತ್ರುವಧೆಯಲ್ಲಿ ಉತ್ಸಾಹವನ್ನು ಪ್ರಕಟಿಸಿದುದು, ಸಮಸ್ತ ರಾಕ್ಷಸರೊಡನೆ ರಣಭೂಮಿಗೆ ಹೋಗಿ ತನ್ನ ಪರಾಕ್ರಮವನ್ನು ಪ್ರದರ್ಶಿಸಿದುದು ಎಂಬ 95ನೆಯ ಸರ್ಗಕ್ಕೆ ಸ್ವಾಗತ. ಆರ್ತಾನಾಂ ರಾಕ್ಷಸೀನಾಂತೂ ಲಂಕಾಯಾಂ ವೈಕುಲೆ ರಾವಣ ಕರುಣಂ ಶಬ್ದಂ ಶುಶ್ರಾವ ಪರಿದೇವನಂ. ರಾವಣನು ಲಂಕಾಪಟ್ಟಣದ ಪ್ರತಿಯೊಂದು ಮನೆಯಲ್ಲಿಯೂ ರಾಕ್ಷಸ ಸ್ತ್ರೀಯರ ಕರುಣಾಜನಕವಾದ ವಿಲಾಪವನ್ನು ಕೇಳಿದನು. ಅವನು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಾ ಸ್ವಲ್ಪ ಹೊತ್ತು ಚಿಂತಿಸುತ್ತಿದ್ದನು. ಮಗನು ಮೊದಲಾಗಿ ತನ್ನ ಬಂಧುಗಳೆಲ್ಲರೂ ಯುದ್ಧದಲ್ಲಿ ಮೃತರಾದುದನ್ನು ಜ್ಞಾಪಿಸಿಕೊಂಡು ರಾವಣನು ಪರಮ ಕ್ರುದ್ಧನಾಗಿ ಭಯಂಕರವಾಗಿ ಕಾಣುತ್ತಿದ್ದನು. ಆ ಸಮಯದಲ್ಲವನು ಹಲ್ಲುಗಳಿಂದ ತುಟಿಯನ್ನು ಕಚ್ಚುತ್ತಿದ್ದನು. ಕೋಪದಿಂದಾಗಿ ಅವನ ಕಣ್ಣುಗಳು ಕೆಂಡದಂತಿದ್ದವು. ಪ್ರವೃದ್ಧನಾದ ಕಾಲಾಗ್ನಿಯಂತೆಯೇ ಕಾಣುತ್ತಿದ್ದ ರಾವಣನನ್ನು ರಾಕ್ಷಸರಿಂದಲೂ ದಿಟ್ಟಿಸಿ ನೋಡಲಾಗುತ್ತಿರಲಿಲ್ಲ. ಕಣ್ಣುಗಳಿಂದಲೇ ಎಲ್ಲವನ್ನೂ ದಹಿಸಿಬಿಡುವನೋ ಎಂಬಂತೆ ಕಾಣುತ್ತಿದ್ದ ರಾವಣನು ಅಸ್ಪಷ್ಟವಾದ ಶಬ್ದದಿಂದ ತನ್ನ ಸಮೀಪದಲ್ಲಿದ್ದ ರಾಕ್ಷಸರಿಗೆ ಹೇಳಿದನು, ರಾಕ್ಷಸರೇ, ಮಹೋದರ ಮಹಾಪಾರ್ಶ್ವ ವಿರೂಪಾಕ್ಷರಿಗೆ ನನ್ನ ಆಜ್ಞೆಯಂತೆ ಈಗಲೇ ಯುದ್ಧಕ್ಕಾಗಿ ಸೈನ್ಯವನ್ನು ಹೊರಡಿಸುವಂತೆ ಹೇಳಿರಿ. ರಾವಣನ ಆ ಮಾತನ್ನು ಕೇಳಿ ಭಯಪೀಡಿತರಾಗಿದ್ದ ಆ ರಾಕ್ಷಸರು ಕರ್ತವ್ಯದಲ್ಲಿ ಅವ್ಯಗ್ರರಾಗಿದ್ದ ಮಹೋದರ ಮಹಾಪಾರ್ಶ್ವ ವಿರೂಪಾಕ್ಷರಿಗೆ ರಾವಣನ ಆಜ್ಞೆಯಂತೆ ಸೈನ್ಯದೊಡನೆ ಯುದ್ಧಕ್ಕೆ ಹೋಗುವಂತೆ ಪ್ರಚೋದಿಸಿದರು. ಭಯಂಕರ ದರ್ಶನರಾಗಿದ್ದ ಆ ರಾಕ್ಷಸರೆಲ್ಲರೂ ಹಾಗೆಯೇ ಆಗಲೆಂದು ಹೇಳಿ ಸ್ವಸ್ತಿವಾಚನ ಪೂರ್ವಕವಾಗಿ ರಣಭೂಮಿಗೆ ತೆರಳಿದರು. ಪ್ರಯಾಣ ಹೊರಡುವ ಮೊದಲು ಸ್ವಾಮಿಗೆ ವಿಜಯವಾಗಬೇಕೆಂಬ ಆಕಾಂಕ್ಷೆಯೆಂದಿದ್ದ ಎಲ್ಲ ಮಹಾರಥರು ರಾವಣನನ್ನು ಯಥೋಚಿತವಾಗಿ ಸಮ್ಮಾನಿಸಿ ಕೈಗಳನ್ನು ಜೋಡಿಸಿಕೊಂಡು ನಿಂತರು. ಕ್ರೋಧ ಮೂರ್ಛಿತನಾಗಿದ್ದ ರಾವಣನು ಗಟ್ಟಿಯಾಗಿ ನಗುತ್ತಾ ಮಹೋದರ ಮಹಾಪಾರ್ಶ್ವ ವಿರೂಪಾಕ್ಷರಿಗೆ ಹೇಳಿದನು, ರಾಕ್ಷಸ ಶಿರೋಮಣಿಗಳೇ, ಇಂದು ನಾನು ಈ ಧನುಸ್ಸಿನಿಂದ ಬಿಡಲ್ಪಡುವ ಪ್ರಳಯ ಕಾಲದ ಸೂರ್ಯನಿಗೆ ಸಮಾನವಾದ ಬಾಣಗಳಿಂದ ರಾಮ ಲಕ್ಷ್ಮಣರನ್ನು ಯಮನ ಅರಮನೆಗೆ ಕಳುಹಿಸಿಕೊಡುತ್ತೇನೆ. ಈಗ ನಮ್ಮ ಈ ಪ್ರಬಲ ಶತ್ರುಗಳನ್ನು ಸಂಹರಿಸಿ ಖರ, ಕುಂಭಕರ್ಣ, ಪ್ರಹಸ್ತ, ಇಂದ್ರಜಿತು ಇವರೇ ಮೊದಲಾದ ನಮ್ಮ ಶ್ರೇಷ್ಠ ರಾಕ್ಷಸ ನಾಯಕರನ್ನು ಶತ್ರುಗಳು ಸಂಹರಿಸಿರುವುದಕ್ಕೆ ಪ್ರತೀಕಾರ ಮಾಡುತ್ತೇನೆ. ಮೇಘರೂಪವಾದ ಬಾಣಗಳಿಂದ ಸಮಾವೃತವಾಗುವ ಈ ಭೂಮಂಡಲದಲ್ಲಿ ಅಂತರಿಕ್ಷವಾಗಲಿ, ದಿಕ್ಕುಗಳಾಗಲಿ, ಆಕಾಶವಾಗಲಿ, ಸಮುದ್ರವಾಗಲಿ ಯಾವುದೊಂದೂ ಕಾಣುವುದಿಲ್ಲ. ನನ್ನ ಧನುಸ್ಸಿನಿಂದ ಹೊರಚಿಮ್ಮುವ ರೆಕ್ಕೆಗಳನ್ನು ಹೊಂದಿರುವ ತೀಕ್ಷ್ಣವಾದ ಬಾಣಗಳಿಂದ ವಾನರ ಮುಖ್ಯರ ಸಮೂಹಗಳನ್ನು ಪ್ರತ್ಯೇಕ ಪ್ರತ್ಯೇಕವಾಗಿಯೇ ಸಂಹರಿಸುತ್ತೇನೆ.
ವಾಯುವಿನ ವೇಗಕ್ಕೆ ಸಮಾನವಾದ ಗತಿಯುಳ್ಳ ದಿವ್ಯ ರಥದಲ್ಲಿ ಕುಳಿತು ಧನುಸ್ಸೆಂಬ ಸಮುದ್ರದಿಂದ ಅಲೆಗಳಂತೆ ಹೊರಬರುವ ಬಾಣಗಳ ಸಮೂಹಗಳಿಂದ ಎಲ್ಲ ವಾನರ ಸೈನ್ಯಗಳನ್ನು ಧ್ವಂಸ ಮಾಡಿಬಿಡುತ್ತೇನೆ. ಪದ್ಮದ ಎಸಳಿನಂತೆ ಕಾಂತಿಯುಕ್ತರಾಗಿರುವ ಮತ್ತು ವಿಕಸಿತವಾದ ಕಮಲದಂತೆ ಮುಖವುಳ್ಳ ವಾನರ ಸೈನ್ಯರೂಪವಾದ ಸರೋವರವನ್ನು ಮದಿಸಿದ ಆನೆಯೋಪಾದಿಯಲ್ಲಿ ಧ್ವಂಸ ಮಾಡಿಬಿಡುತ್ತೇನೆ. ಇಂದು ನನ್ನ ಬಾಣಗಳಿಂದ ಹತರಾಗಿ ಬೀಳುವ ವಾನರ ದಳಪತಿಗಳು ನನ್ನ ಬಾಣಗಳು ನಾಟಿರುವ ಮುಖಗಳಿಂದ ಕೂಡಿದ್ದು ದಂಟಿನಿಂದ ಯುಕ್ತವಾಗಿರುವ ಕಮಲದಂತೆ ರಣರಂಗವನ್ನು ಸಮಲಂಕರಿಸುತ್ತಾರೆ. ಇಂದಿನ ಯುದ್ಧದಲ್ಲಿ ನನ್ನ ಧನುಸ್ಸಿನಿಂದ ಹೊರಡುವ ಒಂದೊಂದು ಬಾಣದಿಂದಲೂ ವೃಕ್ಷ ಯೋಧಿಗಳಾದ ಪ್ರಚಂಡರಾದ ನೂರು ನೂರು ವಾನರ ದಳಪತಿಗಳನ್ನು ಸೀಳಿ ಹಾಕುತ್ತೇನೆ. ಇಂದು ನಾನು ಶತ್ರುಗಳನ್ನು ಸಂಹರಿಸಿ ಮಕ್ಕಳನ್ನು ಕಳೆದುಕೊಂಡು ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡು ಗೋಳಾಡುತ್ತಿರುವ ರಾಕ್ಷಸ ಸ್ತ್ರೀಯರ ಕಣ್ಣೀರೊರೆಸುತ್ತೇನೆ. ಶತ್ರುಗಳನ್ನು ಸಂಹರಿಸುವುದರಿಂದ ಅವರಿಗೆ ಸಮಾಧಾನವಾಗುತ್ತದೆ. ನನ್ನ ಬಾಣಗಳಿಂದ ಕತ್ತರಿಸಲ್ಪಟ್ಟು ಅಸು ನೀಗಿ ಎಲ್ಲೆಡೆಗಳಲ್ಲಿಯೂ ಹರಡಿ ಬೀಳುವ ವಾನರರಿಂದ ಯುದ್ಧ ಭೂಮಿಯನ್ನು ವಿಶೇಷ ಪ್ರಯತ್ನದಿಂದ ನೋಡಲು ಸಾಧ್ಯವಾಗುವಂತೆ ಮಾಡುತ್ತೇನೆ. ಇಂದು ನನ್ನ ಬಾಣಗಳಿಂದ ಮೃತರಾಗುವ ಶತ್ರುಗಳ ಮಾಂಸದಿಂದ ಕಾಗೆಗಳು, ರಣಹದ್ದುಗಳು, ಇತರ ಮಾಂಸಾಶಿಗಳಾದ ಪ್ರಾಣಿಗಳು ಎಲ್ಲವನ್ನೂ ತೃಪ್ತಿಗೊಳಿಸುತ್ತೇನೆ. ನಿಶಾಚರರೇ, ಶೀಘ್ರವಾಗಿ ನನ್ನ ರಥವನ್ನು ಸಜ್ಜುಗೊಳಿಸಿರಿ, ಧನುಸ್ಸನ್ನು ಬೇಗ ತನ್ನಿರಿ. ಯುದ್ಧದಲ್ಲಿ ಅಳಿದುಳಿದು ಲಂಕೆಗೆ ಹಿಂದಿರುಗಿರುವ ರಾಕ್ಷಸರು ನನ್ನನ್ನು ಅನುಸರಿಸಿ ರಣರಂಗಕ್ಕೆ ಪ್ರಯಾಣ ಮಾಡಲಿ. ರಾವಣನ ಆ ಮಾತುಗಳನ್ನು ಕೇಳಿ ಮಹಾಪಾರ್ಶ್ವನು ಅಲ್ಲಿದ್ದ ಬಲಾಧ್ಯಕ್ಷರಿಗೆ ಸೈನಿಕರನ್ನು ರಾವಣನ ಜೊತೆಯಲ್ಲಿ ಯುದ್ಧಕ್ಕೆ ಕಳುಹಿಸುವಂತೆ ಹೇಳಿದನು. ರಾಜಾಜ್ಞೆಯನ್ನು ಶಿರಸ ವಹಿಸಿ ಶೀಘ್ರ ಪರಾಕ್ರಮಿಗಳಾದ ಬಲಾಧ್ಯಕ್ಷರು ಒಟ್ಟಾಗಿ ಸೇರಿ ಲಂಕಾ ಪಟ್ಟಣದಲ್ಲಿರುವ ಪ್ರತಿಯೊಂದು ಮನೆಗೂ ಹೋಗುತ್ತಾ ಅಲ್ಲಿದ್ದ ರಾಕ್ಷಸರನ್ನು ಯುದ್ಧಕ್ಕೆ ತೆರಳುವಂತೆ ಪ್ರಚೋದಿಸುತ್ತಾ ನಗರದಲ್ಲಿ ಸುತ್ತಾಡಿದರು. ಸ್ವಲ್ಪ ಹೊತ್ತಿನಲ್ಲಿಯೇ ಭಯಂಕರವಾಗಿ ಕಾಣುತ್ತಿದ್ದ ಭಯಂಕರವಾದ ಮುಖಗಳನ್ನು ಹೊಂದಿದ್ದ ರಾಕ್ಷಸರು ನಾನಾ ವಿಧವಾದ ಆಯುಧಗಳನ್ನು ಹಿಡಿದು ಗರ್ಜನೆ ಮಾಡುತ್ತಾ ಆಗಮಿಸಿದರು. ಕತ್ತಿಗಳು, ಪಟ್ಟಿಶಗಳು, ಶೂಲಗಳು, ಗದೆಗಳು, ವನಕೆಗಳು, ನೇಗಿಲುಗಳು, ತೀಕ್ಷ್ಣವಾದ ಶಕ್ತ್ಯಾಯುಧಗಳು, ದೊಡ್ಡ ದೊಡ್ಡ ಕೂಟ ಮುದ್ಗರಗಳು, ದಂಡಗಳು, ನಾನಾ ವಿಧವಾದ ಚಕ್ರಗಳು, ನಿಶಿತವಾದ ಗಂಡುಗೊಡಲಿಗಳು, ಬಿಂದಿಪಾಲಗಳು, ಶತಗ್ನಿಗಳು ಇವೇ ಮುಂತಾದ ಶ್ರೇಷ್ಠವಾದ ಆಯುಧಗಳನ್ನು ಹಿಡಿದು ರಾಕ್ಷಸ ಸೈನಿಕರು ಹೊರಟರು. ರಾವಣನ ಆಜ್ಞೆಗೆ ಅನುಸಾರವಾಗಿ ನಾಲ್ವರು ಸೇನಾಪತಿಗಳು 1 ಲಕ್ಷಕ್ಕಿಂತಲೂ ಹೆಚ್ಚು ರಥಗಳನ್ನು, 3 ಲಕ್ಷ ಗಜಸೈನ್ಯವನ್ನು, 60 ಕೋಟಿ ಅಶ್ವಸೈನ್ಯವನ್ನು, ಅಷ್ಟೇ ಸಂಖ್ಯೆಯ ಕತ್ತೆ ಮತ್ತು ಒಂಟೆಗಳ ಸೈನ್ಯವನ್ನು, ಅಸಂಖ್ಯಾತವಾದ ಪದಾತಿ ಸೈನ್ಯವನ್ನು ತೆಗೆದುಕೊಂಡು ಹೊರಟರು. ಹೀಗೆ ಅಪಾರವಾದ ಸೈನ್ಯದೊಡನೆ ಬಲಾಧ್ಯಕ್ಷರು ರಾವಣನ ಮುಂದೆ ಸಾಗಲು ಸಾರಥಿಯೊಬ್ಬನು ರಥವನ್ನು ತಂದು ನಿಲ್ಲಿಸಿದನು. ಆ ರಥವು ಶ್ರೇಷ್ಠವಾದ ದಿವ್ಯಾಸ್ತ್ರಗಳಿಂದ ಸಂಪನ್ನವಾಗಿದ್ದಿತು. ನಾನಾ ವಿಧವಾದ ಅಲಂಕಾರ ವಸ್ತುಗಳಿಂದ ಅದನ್ನು ಸಿಂಗರಿಸಿದ್ದರು. ಅದರಲ್ಲಿ ನಾನಾ ವಿಧವಾದ ಆಯುಧಗಳಿದ್ದವು. ಸಣ್ಣ ಸಣ್ಣ ಗಂಟೆಗಳಿಂದ ಆ ರಥವು ಶೋಭಿಸುತ್ತಿದ್ದು ನಾನಾ ವಿಧವಾದ ರತ್ನಗಳಿಂದಲೂ ಝಟಿತವಾಗಿದ್ದಿತು.
ರತ್ನ ಖಚಿತವಾದ ಕಂಬಗಳಿಂದ ರಾರಾಜಿಸುತ್ತಿದ್ದಿತು. ಸುವರ್ಣಮಯವಾದ ಸಾವಿರಾರು ಕಲಶಗಳು ಆ ರಥದ ಮೇಲ್ಭಾಗದಲ್ಲಿದ್ದವು. ಅಂತಹ ಅದ್ಭುತವಾದ ರಥವನ್ನು ನೋಡಿ ರಾಕ್ಷಸರು ವಿಸ್ಮಿತರಾದರು. ಕೋಟಿ ಸೂರ್ಯರ ಪ್ರಕಾಶದಿಂದ ಕೂಡಿ ಬೆಳಗುತ್ತಿದ್ದ, ಪ್ರಜ್ವಲಿಸುವ ಅಗ್ನಿಯಂತೆಯೇ ಕಾಣುತ್ತಿದ್ದ, ಸೂತನಿಂದ ಯುಕ್ತವಾಗಿದ್ದ, 8 ಕುದುರೆಗಳಿಂದ ಹೂಡಲ್ಪಟ್ಟಿದ್ದ, ಭಯಂಕರವಾಗಿ ಕಾಣುತ್ತಿದ್ದ, ತನ್ನ ತೇಜಸ್ಸಿನಿಂದ ದೇದೀಪ್ಯಮಾನವಾಗಿ ಬೆಳಗುತ್ತಿದ್ದ ರಥವನ್ನು ನೋಡಿದೊಡನೆಯೇ ರಾಕ್ಷಸೇಶ್ವರನಾದ ರಾವಣನು ಮುಂದೆ ಬಂದು ರಥವನ್ನು ಹತ್ತಿದನು. ಬಹುಸಂಖ್ಯಾತರಾದ ರಾಕ್ಷಸರಿಂದ ಸಮಾವೃತನಾಗಿ ತನ್ನ ಸತ್ವದಿಂದಲೂ ಮತ್ತು ಗಾಂಭೀರ್ಯದಿಂದಲೂ ಭೂಮಿಯನ್ನೇ ಸೀಳಿಬಿಡುತ್ತಿರುವನೋ ಎಂಬಂತೆ ರಾವಣನು ರಣರಂಗಕ್ಕೆ ಬಹಳ ಬೇಗ ಪ್ರಯಾಣ ಮಾಡಿದನು. ಸೈನ್ಯ ಸಮೇತವಾಗಿ ರಾವಣನು ಪ್ರಯಾಣ ಮಾಡುತ್ತಿದ್ದಾಗ ಮೃದಂಗ ಪಟಹ ಶಬ್ದಗಳಿಂದಲೂ ಶಂಖ ಧ್ವನಿಗಳಿಂದಲೂ ಸೈನಿಕರ ಕೋಲಾಹಲಗಳಿಂದಲೂ ಕೂಡಿದ ರಣವಾದ್ಯಗಳ ಮಹಾನಿನಾದವು ಅಲ್ಲಲ್ಲಿ ಕೇಳಿಬರುತ್ತಿದ್ದಿತು. ಅಲ್ಲಿ ನೋಡಿರಿ, ಛತ್ರ ಚಾಮರಗಳೊಡನೆ ರಾಕ್ಷಸ ರಾಜನು ಬರುತ್ತಿದ್ದಾನೆ. ಇವನೇ ಸೀತೆಯನ್ನು ಅಪಹರಿಸಿ ತಂದಿರುವ ಕಳ್ಳನು, ದುರಾಚಾರಿಯು, ಬ್ರಹ್ಮಹತ್ಯೆ ಮಾಡುವವನು, ದೇವತೆಗಳಿಗೆ ಕಂಟಕಪ್ರಾಯನಾಗಿರತಕ್ಕವನು ರಾಘವನೊಡನೆ ಯುದ್ಧ ಮಾಡಲು ಹೋಗುತ್ತಿದ್ದಾನೆ ಎಂಬ ಜನರ ಮಾತುಗಳು ಎಲ್ಲ ಕಡೆಗಳಿಂದಲೂ ಕೇಳಿಬರುತ್ತಿದ್ದವು. ಅಪಾರವಾದ ಆ ಸೈನ್ಯದ ಮಹಾನಿನಾದದಿಂದಾಗಿ ಭೂಮಿಯೇ ಕಂಪಿಸಿತು. ಅಂತಹ ಭಯಂಕರ ಶಬ್ದವನ್ನು ಕೇಳಿ ವಾನರ ಸೈನಿಕರು ರಣರಂಗದಿಂದ ಪಲಾಯನ ಮಾಡಿದರು. ಮಂತ್ರಿಗಳಿಂದ ಪರಿವೃತನಾಗಿದ್ದ ಮಹಾ ತೇಜಸ್ವಿಯಾದ ಮಹಾಬಾಹುವಾದ ರಾವಣನು ವಿಜಯ ಗಳಿಸುವ ಸಲುವಾಗಿ ರಣರಂಗಕ್ಕೆ ಆಗಮಿಸಿದನು. ರಾವಣನ ಅನುಮತಿಯನ್ನು ಪಡೆದು ಎದುರಿಸಲು ಅಸಾಧ್ಯರಾಗಿದ್ದ ಮಹಾಪಾರ್ಶ್ವ, ಮಹೋದರ, ವಿರೂಪಾಕ್ಷರು ತಮ್ಮ ತಮ್ಮ ರಥಗಳನ್ನು ಹತ್ತಿದರು. ವಿಜಯವನ್ನು ಬಯಸಿ ಹೊರಟಿದ್ದ ಆ ಮೂವರು ಪರಮಹೃಷ್ಟರಾಗಿ ಗರ್ಜಿಸುತ್ತಾ ಭೂಮಿಯನ್ನೇ ಸೀಳಿಬಿಡುವರೋ ಎಂಬಂತೆ ಭಯಂಕರವಾಗಿ ಸಿಂಹನಾದ ಮಾಡುತ್ತಾ ಪಟ್ಟಣದಿಂದ ಹೊರಟರು. ಅನಂತರ ಮಹಾಕಾಲನಂತೆಯೂ ಮತ್ತು ಮೃತ್ಯುವಿನಂತೆಯೂ ಕಾಣುತ್ತಿದ್ದ ತೇಜಸ್ವಿಯಾದ ರಾವಣನು ರಾಕ್ಷಸ ಸೈನಿಕರಿಂದ ಪರಿವೃತನಾಗಿ ಮಹಾಧನುಸ್ಸನ್ನು ಕೈಯಲ್ಲಿ ಹಿಡಿದು ಯುದ್ಧಕ್ಕೆ ಹೊರಟನು. ಮಹಾರಥನಾದ ರಾವಣನು ಬಹಳ ಬೇಗವಾಗಿ ಹೋಗುವ ಕುದುರೆಗಳಿಂದ ಹೂಡಲ್ಪಟ್ಟಿದ್ದ ರಥದಲ್ಲಿ ಕುಳಿತು ಯಾವ ದಿಕ್ಕಿನಲ್ಲಿ ರಾಮಲಕ್ಷ್ಮಣರಿದ್ದರೋ ಆ ದಿಕ್ಕಿನ ಮಹಾದ್ವಾರದ ಮೂಲಕವಾಗಿ ಹೊರಹೊರಟನು. ಆ ಸಮಯದಲ್ಲಿ ಸೂರ್ಯನು ಪ್ರಭೆಯಿಲ್ಲದವನಾದನು. ದಿಕ್ಕುಗಳು ಕತ್ತಲೆಯಿಂದ ಕವಿದವು. ಪಕ್ಷಿಗಳು ವಿಕಾರವಾದ ಸ್ವರದಿಂದ ಧ್ವನಿಗೈಯುತ್ತಿದ್ದವು. ಭೂಮಿಯು ನಡುಗಿತು. ದೇವೇಂದ್ರನು ರಕ್ತದ ಮಳೆಗರೆದನು. ಕುದುರೆಗಳು ತತ್ತರಿಸಿದವು. ಧ್ವಜದ ತುದಿಯಲ್ಲಿ ರಣಹದ್ದುಗಳು ಬಿದ್ದವು. ಗುಳ್ಳೆ ನರಿಗಳು ಅಮಂಗಳಕರವಾಗಿ ಊಳಿಡತೊಡಗಿದವು. ರಾವಣನ ಎಡಗಣ್ಣು ಮತ್ತು ಎಡತೋಳು ಅದುರತೊಡಗಿದವು. ಮುಖವು ವಿವರಣವಾಯಿತು. ಧ್ವನಿಯು ಸ್ವಲ್ಪ ಬದಲಾಯಿಸಿತು. ದಶಗ್ರೀವನು ಯುದ್ಧ ಮಾಡಲು ಯಾವ ರಣಭೂಮಿಗೆ ಹೋದನೋ ಆ ರಣಭೂಮಿಯಲ್ಲಿಯೇ ಅವನ ನಿಧನ ಸೂಚಕವಾದ ಶಕುನಗಳು ಪ್ರಕಟವಾಗತೊಡಗಿದವು.
ಸಿಡಿಲಿನ ಶಬ್ದದಂತೆ ಧ್ವನಿ ಮಾಡುತ್ತಾ ಆಕಾಶದಿಂದ ಉಲ್ಕೆಗಳು ಕೆಳಕ್ಕೆ ಬೀಳುತ್ತಿದ್ದವು. ರಣಹದ್ದುಗಳು ಕಾಗೆಗಳ ಶಬ್ದದೊಡನೆ ವಿಕಾರ ಸ್ವರದಲ್ಲಿ ಕೂಗಿಕೊಳ್ಳುತ್ತಿದ್ದವು. ಕಾಲಚೋದಿತನಾದ ರಾವಣನು ಎದುರಿನಲ್ಲೇ ಉಂಟಾಗುತ್ತಿದ್ದ ಘೋರವಾದ ಈ ಅಶುಭ ಶಕುನಗಳಾವುದನ್ನು ಲೆಕ್ಕಿಸದೆ ಮೋಹವಶನಾಗಿ ರಾಮ ಲಕ್ಷ್ಮಣರನ್ನು ವಧಿಸುವ ಸಲುವಾಗಿ ಹೊರಟನು. ಮಹಾಕಾಯರಾದ ರಾಕ್ಷಸರ ರಥಗಳ ಗಡ ಗಡ ಶಬ್ದಗಳನ್ನು ಕೇಳಿ ವಾನರ ಸೈನ್ಯವು ಯುದ್ಧಕ್ಕೆ ಸಜ್ಜಾಗಿ ರಾಕ್ಷಸ ಸೈನ್ಯವನ್ನು ಎದುರಿಸಿ ನಿಂತಿತು. ಕ್ರುದ್ಧರಾಗಿದ್ದ ಒಬ್ಬರು ಮತ್ತೊಬ್ಬರನ್ನು ಜಯಿಸುವ ಆಶಯವುಳ್ಳವರಾಗಿದ್ದ ಪರಸ್ಪರವಾಗಿ ಯುದ್ಧಕ್ಕೆ ಆಹ್ವಾನಿಸುತ್ತಿದ್ದ ವಾನರ ರಾಕ್ಷಸರ ನಡುವೆ ಮಹಾಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ಬಳಿಕ ದಶಗ್ರೀವನು ಪರಮ ಕ್ರುದ್ಧನಾಗಿ ಚಿನ್ನದಿಂದ ಸಮಲಂಕೃತವಾಗಿದ್ದ ಬಾಣಗಳಿಂದ ವಾನರ ಸೈನ್ಯದಲ್ಲಿ ಮಹತ್ತರವಾದ ಸಂಹಾರ ಕಾರ್ಯವನ್ನು ಮಾಡಿದನು. ಅವನು ಕೆಲವು ವಾನರರ ತಲೆಗಳನ್ನು ಕತ್ತರಿಸಿದನು, ಕೆಲವರ ಹೃದಯಗಳನ್ನು ಸೀಳಿದನು, ಕೆಲವರ ಕಿವಿಗಳನ್ನು ಕತ್ತರಿಸಿದನು. ಕೆಲವು ವಾನರರು ಉಸಿರಡಗಿ ಪ್ರಾಣಗಳನ್ನು ತೊರೆದರು. ಕೆಲವು ವಾನರರ ಪಕ್ಕೆಗಳು ಸೀಳಿ ಹೋಗಿದ್ದವು, ಕೆಲವರ ತಲೆಗಳು ಕತ್ತರಿಸಲ್ಪಟ್ಟಿದ್ದವು, ಕೆಲವು ವಾನರರ ಕಣ್ಣುಗಳೇ ಇಂಗಿ ಹೋದವು. ಕ್ರೋಧದಿಂದ ಅರಳಿದ ಕಣ್ಣುಗಳನ್ನು ಹೊಂದಿದ್ದ ರಾವಣನು ಯುದ್ಧ ಸಮಯದಲ್ಲಿ ರಥದಲ್ಲಿ ಕುಳಿತು ಯಾವ ಯಾವ ದಿಕ್ಕಿಗೆ ಹೋಗುತ್ತಿದ್ದನೋ ಆಯಾ ದಿಕ್ಕುಗಳಲ್ಲಿದ್ದ ವಾನರ ದಳಪತಿಗಳು ರಾವಣನ ಬಾಣಗಳ ವೇಗವನ್ನು ಸಹಿಸಿಕೊಳ್ಳಲು ಅಸಮರ್ಥರಾದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 95ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.